ವಿಜಯನಗರ ಜಿಲ್ಲಾಧಿಕಾರಿಗಳಾದ ಎಂಎಸ್ ದಿವಾಕರ್ ಅವರು ಇಂದು ಹಗರಿಬೊಮ್ಮನಹಳ್ಳಿ ತಾಲೂಕು ಹಂಪಸಾಗರ ಗ್ರಾಮಕ್ಕೆ ದಿಢೀರ್ ಭೇಟಿ ನೀಡಿ ವಿವಿಧ ಇಲಾಖೆಗಳ ಮೂಲಭೂತ ಸೌಲಭ್ಯಗಳನ್ನು ಪರಿಶೀಲಿಸಿದರು. ಬೆಳಗ್ಗೆ 10:30ರಿಂದ ಮಧ್ಯಾಹ್ನ 1:30ರವರೆಗೆ ಹಂಪಸಾಗರ ನಾಡ ಕಚೇರಿಯಲ್ಲಿ ನಡೆದ ಸಾರ್ವಜನಿಕ ದೂರು ಸ್ವೀಕಾರ ಕಾರ್ಯಕ್ರಮದಲ್ಲಿ ಜನರಿಂದ ನೇರವಾಗಿ ಕುಂದುಕೊರತೆಗಳನ್ನು ಸ್ವೀಕರಿಸಿ ತಕ್ಷಣವೇ ಪರಿಹಾರದ ಭರವಸೆ ನೀಡಿದರು.
ಕಾಂಪೌಂಡ್ ಆ ಕಡೆ ಇಲ್ಲ, ಮತ್ತೆ ಇದು ಇಲ್ಲ ಸರ್, ರೂಮ್ ಕ್ವಾರ್ಟರ್ ಶಾರ್ಟೇಜ್ ಇದೆ.
ನೀವು ಗ್ರಾಮ ಪಂಚಾಯತಿ ಮೆಂಬರ್ ಯಾರಾದ್ರು ಇದಾರ ಅಲ್ಲಿ?
ಇಲ್ಲ.
ಸರ್, ಗ್ರಾಮ ಪಂಚಾಯತಿಗೆ ಮನವಿ ಕೊಟ್ಟಿದ್ದಾರೆ ಸರ್.
ಯಾಕೆ ನೀವು ಮಾಡಿಲ್ಲ?
ಸರ್ವೆ ಮಾಡಿ ನಮಗೆ ಕಾಂಪೌಂಡ್ ಇದು ಮಾಡಿ.
ಉದ್ಯೋಗ ಖಾತ್ರಿನಲ್ಲಿ ಯಾಕೆ ಮಾಡಿಲ್ಲ?
ಸರ್, 20 ಲಕ್ಷ ರೂಪಾಯಿ ಬಾಕಿ ಸರ್.
20 ಲಕ್ಷ ಮಾಡಿ ಮತ್ತೆ.
ಐತೆ ಐತೆ ಸರ್, ಮಾಡಿ. ಟೆಂಡರ್ ಆಗಿದೆ ಸರ್ ಎಲ್ಲ.
ಟೆಂಡರ್ ಇದೆ, ಟೆಂಡರ್ ಆದ್ಮೇಲೆ ವರ್ಕ್ ಮಾಡಕ್ ಬರ್ತದೆ. ಯಾಕೆ ಅವ್ರಿಗೆ ಬಹಳ ಕಾಟ ಕೊಡ್ತೀವಿ.
ಗ್ರಾಮ ಪಂಚಾಯತಿಯಿಂದ ಆಗಿಲ್ಲ ಅದು.
ನರೇಗಾಯಿಂದ ಇದೆ ಸರ್.
ಗ್ರಾಮ ಪಂಚಾಯತ್ಲ 20 ಲಕ್ಷ ನಾವು ಹಾಕಿವಿ.
PMCಯಿಂದನೂ ಕೂಡ ಒಂದಾಗಿದೆ ಸರ್. PMC ಒಂದಾಗಿದೆ ಸರ್.
ನರೇಗಾದಾಗ.
ಅದು ಕೂಡ ಟೆಂಡರ್ ಆಗಿದೆ ಸರ್. ಸ್ಟಾರ್ಟ್ ಮಾಡಿ.
ಅದು ಒತ್ತುವರಿ ಆಗಿರೋದನ್ನ ಚೆಕ್ ಮಾಡ್ಬೇಕು.
ಹೌದು ಹೌದು ಸರ್.
ಹದ್ಬಸ್ತ್ ಮಾಡಿ ಯಾರು ಆರ್ಐ?
ಸರ್.
ಅಲ್ಲ ಸರ್, PM ಕಡೆಯಿಂದನೂ ಅಮೌಂಟ್ ಇದೆ.
ಆಲ್ರೆಡಿ ಹದ್ದು ಬಸ್ತೆಲ್ಲ ಮಾಡಿದ್ವಿ, ಮಾರ್ಕಿಂಗ್ ಕೂಡ ಮಾಡಿ ತೋರಿಸಿದ್ವಿ ಸರ್.
ಮಾರ್ಕಿಂಗ್ ಕೊಟ್ಟಿದಾರಂತಲ್ಲ.
ಇವರು ಕೂಡ.
ನಂತರ ಸರ್ಕಾರಿ ಆಸ್ಪತ್ರೆಯ ಸಮುದಾಯ ಆರೋಗ್ಯ ಕೇಂದ್ರಕ್ಕೆ ಭೇಟಿ ನೀಡಿ ಆಸ್ಪತ್ರೆಯ ಸ್ವಚ್ಛತೆ, ರೋಗಿಗಳಿಗೆ ನೀಡಲಾಗುತ್ತಿರುವ ಚಿಕಿತ್ಸೆ, ವೈದ್ಯಕೀಯ ಸಿಬ್ಬಂದಿಯ ಸೇವೆ ಇತ್ಯಾದಿ ವಿಚಾರಿಸಿದರು. ಆಸ್ಪತ್ರೆಯ ಎಲ್ಲಾ ಕೊಠಡಿಗಳನ್ನು ವೀಕ್ಷಿಸಿ ಶುದ್ಧ ನೀರಿನ ಟ್ಯಾಂಕುಗಳನ್ನು ಸ್ವಚ್ಛವಾಗಿರಿಸಲು ಸಿಬ್ಬಂದಿಗಳಿಗೆ ಸೂಚನೆ ನೀಡಿದರು.
ಇಲ್ಲೇ ಯಾಕೆ ಬರ್ತೀರಿ? ಹಗರಿಬೊಮ್ಮನಹಳ್ಳಿ ಹೋಗಲ್ಲ? ಚೆನ್ನಾಗಿ ನೋಡ್ತಾರೆ ಡಾಕ್ಟ್ರು. ಏನ್ ಡಾಕ್ಟರ್ ಹೆಸರು? ಯಾವಾಗ ಇಲ್ಲೇ ಬರ್ತೀನಿ?
ನೀವು.
ಅದು ಹೇಳ್ಬೇಕು, ಇವ್ರು ಸಾರ್ವಜನಿಕರು ಹೇಳ್ಬೇಕಲ್ರಿ.
5 ತಿಂತ.
ಆಗ್ಬೋದು. ಇದು ನಿಮಗೆ ಮುಗಿತು. ಇಲ್ಲಾಂದ್ರೆ ಮೊದಲಿಗೆ ತುಂಬ ಸಮಯ ಆಗ್ತಾ ಇತ್ತು. ತಗೊಂಡು ಹೋಗಿ ಅಲ್ಲಿ ನೋಡಿ,
ಈ ಕಡೆ ನೋಡಮ್ಮ.
ತಗೊಳ್ಳಿ. ನಿಮ್ಗೆ ಹೆಸರು ಒಂದು ವರ್ಷದೊಳಗಡೆ
11ರಲ್ಲೇನೋ ಬಂದಿದೆ ಸರ್.
ಔಟ್ ಆಫ್ ಆರ್ಡರ್.
ಹಾಂ ಸರ್.
ಈಗ ಬಂದದೆಲ್ಲ ಅಪ್ಡೇಟೆಡ್ ಇದೆ.
ಹಾಂ ಸರ್.
ಈ ರೀತಿಯಲ್ಲಿ ಮಾಡ್ತಾರೆ ಈಗೆಲ್ಲ. ಎಲ್ಲ ಡಿಜಿಟಲ್ ಬಂದಿದೆ.
ಹಾಂ ಸರ್, ಎಲ್ಲ ಇದೆ ಸರ್. ನಾನು ಮೊನ್ನೆ ಬಂದೆಲ್ಲ ಕ್ಲೀನ್ ಮಾಡಿದ್ದೀನಿ ಸರ್ ಎಲ್ಲ. ಹಾಂ ಸರ್. ಅದಕ್ಕೆ.
ಸರ್, ಇದು ಇಲ್ಲಿ ಲೋಕಲ್ ಸಬ್ ಸೆಂಟರ್ಗೆ ಡಿವೈಡ್ ಮಾಡಿದ್ವಿ ಸರ್. ಅವ್ರಿಗೆ ಹ್ಯಾಂಡ್ ಓವರ್.
ಮನೆ ಬಾಗಿಲು ಕೊಡಕ್ಕೆ ಮಾಡಿದ್ರಲ್ಲ.
ಹಾಂ ಸರ್, ಇಲ್ಲ, ಮೊನ್ನೆ ನಾಲ್ಕು ಸಬ್ ಸೆಂಟರ್ ತಗೊಂಡೋಗಿದ್ದು ಸರ್. ಇಲ್ಲಿ ಲೋಕಲ್ ಅಂದರೆ
ಇದು ಎಕ್ಸ್ಪೈರಿ ಆಗಿರೋದು ಇಲ್ಲಿ
ಸರ್ ಎಕ್ಸ್ಪೈರಿ ಆಗಿಲ್ಲ ಸರ್.
ಆಗಿಲ್ಲ.
ಇಲ್ಲ ಇಲ್ಲ ಸರ್.
ಇದೇನು?
ಸರ್, ಇವು AC ಮೊನ್ನೆ ಹಗಲಿ PPE sir, ಅವ್ರು ಕೊಟ್ಟಿದ್ವಿ ಸರ್.
ಈಗ ಹಾಕಿಸ್ಕೊಳ್ಳಿ.
ಅದೇ ಸರ್ ಬಂದಮೇಲೆ ARO ಬಂದು ಇಲ್ಲ, ಅದೇ ಸರ್, ಅವಾಗಿನ ಹಂಗೆ ಇದೆ ಸರ್.
ಹೆಂಗೆ ಹೋಗ್ತಾ ಇದೆ? ಮೇಲೆ ನೀರು ಬರ್ತಾ ಇದೆಯಾ?
ಇವಾಗಿಲ್ಲ ಸರ್, ಅವಾಗ ಮೊದಲಿಗೆ ಆಗಿತ್ತು.
ಈಗ ಶೀಟ್ ಹಾಕಿದ್ರೆ ಮೇಲೆ
ಅದೇನೋ ಬಂದು ಮಾಡಿ ಹೋದ್ರು ಸರ್, ಎಲ್ಲ ಸಿಮೆಂಟಿಂದು.
ಇವೆಲ್ಲ ಇದು ಟೈಮ್ ಇದೆ
ಹ್ಞೂ ಸರ್, ಇವೆಲ್ಲ ಲಾಂಗ್ ಎಕ್ಸ್ಪೈರಿ ಸರ್.
ಸಾಗರದಲ್ಲಿ. ಯಾಕಂದ್ರೆ ಅಮಾಕ್ಸಿಲಿನ್ ಎಲ್ಲ ಕಡೆ ಓವರ್ ಸ್ಟೋರ್ ಇದೆ ಸರ್, ನನಗಿರೋ ಮಾಹಿತಿ. ನೋಡಿ, ಚೆಕ್ ಮಾಡಿ. ಈ ರೀತಿ ಹಾಕ್ಬಾರ್ದು. ಅವ್ರು ಅಮಾಕ್ಸಿಲಿನ ಪರ್ಚೇಸ್ ಮಾಡಿದ್ದಾರೆ, not required. ನೋಡಿ, ಚೆಕ್ ಮಾಡಿ. ಹೌದು, ಅಮಾಕ್ಸಿಲಿನ್ ಎಲ್ಲ ಹಾಸ್ಪಿಟಲಲ್ಲಿ ಇದೆ.
ಇಲ್ಲ ಸರ್, ನಮ್ಮಲ್ಲಿ ಕಡಿಮೆ ಆದಮೇಲೆ ನಾವು ತರಿಸ್ಕೊಂಡಿದ್ದೀವಿ.
ಎಲ್ಲ ಹಾಸ್ಪಿಟಲ್ನಲ್ಲಿ ಇದೆ, ಓವರ್ಲೋಡ್ ಇದೆ, ನಾನು ನೋಡಿದ್ದೀನಿ.
ಹೌದಾ ಸರ್?
ನಿಮಗೆ ಮಿಸ್ ಆಗಿರ್ಬೋದು, ಚೆಕ್ ಮಾಡ್ತೀವಿ. ಯಾಕಂದರೆ ಅಮಾಕ್ಸಿಲಿನ್ ನಾವು ಖರೀದಿ ಮಾಡೋದು ಬೇಕಾಗಿಲ್ಲ.
ಓಕೆ ಸರ್.
ಇದು ಓಕೆ. ಇದು ನಮ್ದು ಅಮಾಕ್ಸಿಲಿನ್ ಬಂತ ಈಗ?
ಇಲ್ಲ ಸರ್, ಇದು ಅದೇ.
ಅದರ ನಂತರ ಸರ್ಕಾರಿ ಮಾದರಿ ಶಾಲೆಯ ಕೊಠಡಿಗಳ ಸ್ಥಿತಿ ಪರಿಶೀಲಿಸಿದ ಅವರು ಕಿರಿಯ ಪ್ರಾಥಮಿಕ ಶಾಲೆಯನ್ನ ಪ್ರೌಢಶಾಲೆಗೆ ಉನ್ನತೀಕರಿಸುವ ಕ್ರಮ ಕೈಗೊಳ್ಳುವುದಾಗಿ ತಿಳಿಸಿದರು.
ಸರ್, ಜಾಸ್ತಿ.
ಅದು ಸ್ಲೋಪ್ ಕೊಟ್ಟಿಲ್ಲ, ಮೇಲೆ ಹತ್ಲಿಕ್ಕೆ ಅವಕಾಶ ಇಲ್ಲ ಅದಕ್ಕೆ.
ಸರ್, ಕಾಂಪೌಂಡ್ ಮೇಲೆ ಹತ್ತಿ ಬರ್ಬೋದು ಸರ್.
ಇದೆ ಸರ್, ಕಾಂಪೌಂಡಿಂದ ಹಿಂಗೆ ಹತ್ತಿ ಹೊಂಟಿವಿ ಸರ್.
ಏನಿಲ್ಲ. ಮತ್ತೆ ಅಲ್ಲಿ ಕಸ ಬಿದ್ದಿರುತ್ತೆ, ಮಳೆ ಬಂದ್ರೆ
ಇಲ್ಲ ಸರ್, ಕ್ಲೀನ್ ಮಾಡಿಸಿ ಎಲ್ಲ ಕ್ಲೀನ್.
ಇಲ್ಲ ಸರ್, ಪ್ರತಿ ಕ್ಲೀನ್ ಮಾಡಿಸ್ತೀವಿ ಸರ್.
ಹಂಗಾಗಿ ಭಾಳ ಸೋರಲ್ಲ.
ಇಲ್ಲ ಸರ್, ಒಟ್ಟು ಎಲ್ಲ ಕ್ಲೀನ್ ಮಾಡಿಸಿ ಸರ್, ಟೋಟ್ಲಾಗಿ ಹಚ್ಚಿ
ಕ್ಲೀನ್ ಮಾಡಿಸ್ತಾ ಇರ್ತೀವಿ ಸರ್. ಇಲ್ಲ ಅಂದ್ರೆ ಭಾಳ ಸೋರುತ್ತೆ ಸರ್. ಅದು ಎಲೆ ಎಲ್ಲ ಇದು ಮಾಡಿ.
ಅದು ಗಿಡ ಎಲ್ಲ ಬಿದ್ದಿದ್ದೆಲ್ಲ ಕ್ಲೀನ್ ಮಾಡಿಸಿ ಸರ್.
Head master.
ಹಂಪಸಾಗರದ ಉಘಮಠಕ್ಕೆ ಭೇಟಿ ನೀಡಿ ಶ್ರೀ ರುದ್ರಮುನಿ ಶಿವಾಚಾರ್ಯ ಸ್ವಾಮಿಗಳನ್ನ ಭೇಟಿ ಮಾಡಿ ಶಾಲು ಹಾಕಿ ಯೋಗಕ್ಷೇಮ ವಿಚಾರಿಸಿ ಆಶೀರ್ವಾದ ಪಡೆದರು.
ಉಮೇಶ್.
ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ಸದ್ಗುರು ಮಹಾದೇವತಾಭ್ಯೋ ನಮಃ. ಹರ ಓಂ. ಸ್ವಸ್ತಿ ಶ್ರೀ ವಿಜಯಾಭ್ಯುದಯ ಶ್ರೀ ಶಾಲಿವಾಹನ ಶಕೆ 1947ನೇ ವಿಜಯಾಮ ಸಂವತ್ಸರೇ ಶುಭ ದಕ್ಷಿಣಾಯನೆ ಭಾದ್ರಪದ ಮಾಸೆ ಶುಭ ಶುಕ್ಲಪಕ್ಷೆ ದಶಮೀ ತಿಥೌ ಶುಭಂ ಮೂಲಾನಕ್ಷತ್ರೆ ಏವಂ ಗುಣವಿಶೇಷೇಣ ವಿಶಿಷ್ಟಾಯಾಮಸ್ಯಂ ಶುಭತಿಥೋ ಶುಭಗೋತ್ರವೋತ್ಪನ್ನಸ್ಯ ಉಪಾತ ದುರಿತಕ್ಷಯದ್ವಾರ ಶ್ರೀ ಪಾರ್ವತಿ ಪರಮೇಶ್ವರ ಪ್ರೀತರ್ತೆ ಜಗದಾದಿ ಜಗದ್ಗುರು ರೇಣುಕಾದಿ ಪಂಚ ಆಚಾರ್ಯ ಮಹಾಸ್ವಾಮಿನ ಕೃಪಾ ಕಾರುಣ್ಯನುಗ್ರಹ ಪ್ರಾಪ್ತರ್ತೆ ಸದ್ಗುರು ಮಹಾದೇವತಾತನವರ ಹುಗಾಮಠ ಪುಣ್ಯಕ್ಷೇತ್ರ ಶ್ರೀಮಾನ್ಯ ಎಸ್ ದಿವಾಕರ್ ಸಾಹೇಬರು, ಮಾನ್ಯ ಜಿಲ್ಲಾಧಿಕಾರಿಗಳು ಹಾಗೂ ಸರ್ವ ಕುಟುಂಬ ಪರಿವಾರ ಸದ್ಭಕ್ತ ಕುಟುಂಬಾನಾಂ ಕ್ಷೇಮ ಸ್ಥೇಮ ಸ್ಥೈರ್ಯ ಧೈರ್ಯ ವೀರ್ಯ ವಿಜಯ ಅಭಯ ಅಭ್ಯುದಯ ಆಯ ಆರೋಗ್ಯಾದಿ ಸಕಲ ಸಂಪದಾಭಿವೃದ್ಧ್ಯರ್ಥಂ ಅನವರತ ಶ್ರೀ ಸದ್ಗುರು ಮಹಾದೇವತಾತ ಶಿವಯೋಗೀಶ್ವರ ಕೃಪಾ ಕಾರುಣ್ಯ ಅನುಗ್ರಹ ಪ್ರಾಪ್ತರ್ತೆ ते ಸಂಕಲ್ಪ್ಯಃ. ಹರಃ ಓಂ. ರಾಜಾಧಿರಾಜಾಯ ಪ್ರಸಹ್ಯೆ ಸಾಹಿನೆ ನಮೋ ವಯಂ ವೈಶ್ರವಣಾಯ ಕೂರ್ಮಹೆ ಸಮೇ ಕಾಮಾನ್ ಕಾಮಕಾಮಾಯ ಮಯ್ಯಂ ಕಾಮೇಶ್ವರೋ ವೈಶ್ರವಣೋ ದದಾತು. ಕುಬೇರಾಯ ವೈಶ್ರವಣಾಯ ಶ್ರೀಮನ್ಮಹಾದೇವಾಯ ನಮಃ. ಸದ್ಗುರು ಮಹಾದೇವತಾತ ಮಹಾರಾಜ್ ಕಿ ಜೈ. ಶಿವಸಾಂಬ ಜೈ ದೇವ್.
ಹೌದಲ್ಲ? ಇಲ್ಲೇ ಬನ್ನಿ.
ಮೊರಾರ್ಜಿ ದೇಸಾಯಿ ವಸತಿ ಶಾಲೆಗೂ ಭೇಟಿ ನೀಡಿದ ಜಿಲ್ಲಾಧಿಕಾರಿ ವಿದ್ಯಾರ್ಥಿಗಳೊಂದಿಗೆ ನೇರವಾಗಿ ಮಾತನಾಡಿ ವಿದ್ಯಾಭ್ಯಾಸ, ಊಟ, ವಸತಿ ಕುರಿತು ಮಾಹಿತಿ ಪಡೆದರು. ಯಾವುದೇ ಕೊರತೆ ಇದ್ದರೆ ತಿಳಿಸಲು ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹ ನೀಡಿದ ಅವರು, ಒತ್ತಡವಿಲ್ಲದೆ ಚೆನ್ನಾಗಿ ವಿದ್ಯಾಭ್ಯಾಸ ಮಾಡಿ ದೇಶಕ್ಕೆ ಕೀರ್ತಿ ತರುವಂತೆ ಸಲಹೆ ನೀಡಿದರು.
ಪೊಲೀಸ್ ಸ್ಟೇಷನ್ ಇದೆ.
ಏ ಜಗದೀಶ್, ಜಗದೀಶ, ಜಗದೀಶ.
ಈಗ ಬೆಳೆ ವಿಮೆಗೆ 1,000 ರೂಪಾಯಿ ತಗೊಂತ ಇದ್ರೆ ಒಂದ್ ಎಕರೆಗೆ ಅಂತ ಒಂದು ಕಂಪ್ಲೇಂಟ್ ಬಂದಿತ್ತು, ನಿಜನಾ? ಇಲ್ಲೇನಾದ್ರು ಒಂದ್ ಎಕರೆಗೆ 236, 350 ಇದೆ ನೀವು ಕ್ಲೈಮ್. ಅದು ಬೇರೆ, ಮೆಕ್ಕೆಜೋಳಕ್ಕೆ ಬೇರೆ, ಗ್ರೌಂಡ್ ನಟ್ಸ್ ಇದೆ, ಶೇಂಗಕ್ಕೆ ಬೇರೆ ಇದೆ. ಕೆಲವರು ಹುಡುಗರು 1,000 ರೂಪಾಯಿ ತಗೊಂತಾ ಇದಾರೆ ಅಂತ ಕಂಪ್ಲೇಂಟ್ ಬಂದಿತ್ತು ಒಂದ್ ಎಕರೆಗೆ. ಏನಾರ ಹಿಂಗ್ ನಿಮ್ ಕಡೆ ಇದೆ ಹಂಗೆ?
ಇಲ್ಲ ಸರ್.
ಇದು ವಿಮೆ ಕಟ್ಟೋದು, ಬೆಳೆ ಇನ್ಸೂರೆನ್ಸ್.
ಅಲ್ಲ, ಕಟ್ತೀವಿ ಸರ್. ಒಂದು ಜನ ಕಟ್ಟಾರ, ಒಂದು ಜನ ಕಟ್ಟಿಲ್ಲ.
ಅಲ್ಲ, ನೀವು ಬ್ಯಾಂಕಿಗೆ ಲೋನ್ ಕಟ್ಟೋದಾದ್ರೆ ಅದು ಆಟೋಮೆಟಿಕ್ ಅವರೇ ಮುರ್ಕೊಳ್ತಾರೆ. ಈಗ ಲೋನ್ ಇಲ್ಲದೆ ಇದ್ರೆ ನೇರವಾಗಿ ಕಟ್ಟಬೇಕಲ್ಲ, ನೀವಾಗಿ ಕಟ್ಟಿದ್ರೆ ಅದು 350, 400 ಬೆಳೆ ಬೆಳೆ ಬೇರೆ ಇದೆ. ಎಲ್ಲ ಕೆಲವು ಕಡೆ ಹುಡುಗರು ಇರ್ತಾರಲ್ಲ, ಏಜೆಂಟ್ಸ್ಗಳು, 1,000 ರೂಪಾಯಿಗೆ ಒಂದು ಎಕರೆ ನಾವೇ ಕಟ್ಕೊಡ್ತೀವಲ್ಲ ಅಂತಾರೆ.
ಇಲ್ಲ, ನಮ್ಮ ಎಡಗಲ್
ಎರಡು ತಾಲೂಕಲ್ಲಿ ನಡೆದಿದೆ ಅದಕ್ಕೆ ನಿಮ್ಗೆ.
ಇಲ್ಲ, ಧರ್ಮಸ್ಥಳ ಸಂಘದವ್ರು ಕಟ್ಕೊಂಡಿದ್ದಾರೆ ಸರ್. ಅದು ಅವರು ಲಿಮಿಟೆಡ್ ಅಮೌಂಟ್ ಕಟ್ಕೊಂಡು.
ಹೌದು, ಕಟ್ಕೊಳ್ಳಿ. ಅದೇ ನಮ್ಗೇನು ಬೋರ್ಡ್ ಹಾಕಿದಾರಲ್ಲಮ್ಮ ನೀವೆಲ್ಲರೂ.
ಹಾಕಿದ್ವಿ. ಕ್ಯಾಂಪೇನು
ಅಷ್ಟೇ
ಸ್ವಲ್ಪ ಗೌರ್ಮೆಂಟ್ ಹಾಸ್ಪಿಟ್ಲ್.
ದೊಡ್ಡದೇ ಮಾಡ್ಬೇಕಿತ್ತು.
ಇದು ನಮ್ದು ಹಂಸಂದ್ರ ಹೋಬಳಿ 5 ಗ್ರಾಮ ಪಂಚಾಯತಿ
ನೀವೆಲ್ಲ ಬಂದಿರಲ್ಲ ನಮ್ಮ ಆಫೀಸಿಗೆ?
ಬಂದು ಬರ್ತಾ ಇರ್ತೀವಿ ಸರ್. ನಾವು ವರ್ಷದ ಡಿಸಿ ಇಲ್ವಲ್ಲ, ಈ ಸಲ ಬರ್ತೀವಿ. ಈಗ ಹಂಸಂದ್ರ ಗ್ರಾಮ ಪಂಚಾಯತಿ 5 ಗ್ರಾಮ ಪಂಚಾಯತಿ ಇರೋದ್ರಿಂದ ಸ್ವಲ್ಪ ಸುತ್ತಮುತ್ತ ಹಳ್ಳಿಯಿಂದ ನಾಡ ಕಚೇರಿಗೆ ಬರೋದು ಕಂದಾಯಕ್ಕೆ ಸಂಬಂಧಪಟ್ಟಂಗೆ ಎಲ್ಲ ಬರ್ತಾರೆ ಸರ್.
ಬಸ್ಗಳು ಇಲ್ಲ ಅಂತನಾ?
ಬಸ್ಗಳೇ ಇಲ್ಲ ಸರ್. ಆಮೇಲೆ ನಮಗೆ ಕಂಟ್ರೋಲ್ ಪಾಯಿಂಟ್ ಆಗ್ಬೇಕು ಸರ್. ಯಾಕಂದ್ರೆ ಇಲ್ಲಿ ಮುಂಡ್ರಿಗೆಗೆ ಬಸ್ ಇಲ್ಲ ಸರ್, ಹಡಗಲಿಗಿಲ್ಲ. ಇಲ್ಲಿಂದ ರಿಟರ್ನ್ ವಾಪಸ್ ಹೋಗುತ್ತೆ. ನಮಗೆ ಬೊಮ್ಮನಹಳ್ಳಿಗೆ ಹೋಗೋಕೆ, ಹೊಸಪೇಟೆಗೆ ಹೋದರೆ ಬೊಮ್ಮನಹಳ್ಳಿಗೆ ಹೋಗುತ್ತೆ ಸರ್. ನಮಗೆ ಇಲ್ಲೊಂದು ಕಂಟ್ರೋಲ್ ಪಾಯಿಂಟ್ ಆದರೆ ಒಳ್ಳೇದು. ಯಾಕಂದರೆ ಸರ್ಕಾರಿ ಸೌಲಭ್ಯಗಳೆಲ್ಲ ನಮ್ಮ ಗ್ರಾಮದಲ್ಲೇ ಎಲ್ಲ ಸಿಗುತ್ತೆ ಸರ್, ಏನು ಇಲ್ಲ.
ಸಣ್ಣ ಮೋರಿಗೆ ಅಲ್ಲಿಂದ ಬರ್ತದೆ ಸರ್ ನಾಡ ಕಚೇರಿಗೆಲ್ಲ.
ಅಲ್ಲಿಂದ ಸ್ವಲ್ಪ ಗಾಡಿಗಳು ಇರೋದು ಬರ್ತಾರೆ ಹೆಣ್ಮಕ್ಳಿಗೆ.
ಸೊನ್ನ ಮೋರಿಗಾರ ಇಲ್ಲಿಗೆ ಬರುತ್ತೆ.
ಹೌದು.
ನಾವು ತಗೋಬೇಕಂದ್ರೆ ಹಂಸಂದ್ರ ಬಹಳ ದೂರ ಆಗುತ್ತೆ ಸರ್.
ಹೋಬಳಿ ಸರ್.
ಬೀಜದ್ದು ಮೋರ್ಗೇರಿ ಒಂದು ಪಾಯಿಂಟ್ ಮಾಡ್ತೀವಿ ಸರ್, ಸೀಡ್ ಸೇಲ್ಸ್ ಟೈಮಲ್ಲಿ.
ಬಟ್ ರೆವೆನ್ಯೂ ಇಲ್ಲೇ ಬರ್ಬೇಕು.
ರೆವಿನ್ಯೂ ಸರ್, ಆಧಾರ್ ಕಾರ್ಡ್
ರೆವಿನ್ಯೂ ಇಲ್ಲೇ ಬರ್ಬೇಕು ಸರ್.
ಮತ್ತೆ ಏನಾರು ಒಂದು.
ಮಾಡ್ಸೋಕ್ಕಿಂತ ಕೂಡ ಹೆಣ್ಮಕ್ಳಿಗೆ ತುಂಬ ಪ್ರಾಬ್ಲಮ್ ಆಗುತ್ತೆ ಸರ್. ಹಗರಿಬೊಮ್ಮನಹಳ್ಳಿಗೆ ಹೋಗಿ ಮತ್ತೆ ಇಲ್ಲಿ ಬರೋದು ಸುಮಾರು ಅಲ್ಲಿ ಹೋಗಿ ಅಲ್ಲಿಂದ ಇಲ್ಲಿಗೆ ಬರೋಷ್ಟೊತ್ತಿಗೆ ಒಂದು 40-45 ಕಿಲೋಮೀಟ್ರ್ ಆಗುತ್ತೆ ಸರ್ ಎಲ್ಲರಿಗೂ. ಸ್ವಲ್ಪ ಒಂದು ಕಂಟ್ರೋಲ್ ಪಾಯಿಂಟ್.
ಕಂಪ್ಯೂಟರ್ ಆದಾಗಲಿದ್ದ ಬಿಫೋರ್ ಸಿಗ್ತಕ್ಕಂಥ ಡಾಕ್ಯುಮೆಂಟ್ಸ್ ಎಲ್ಲ ಇಲ್ಲೇ ಸಿಗ್ತದೆ ಸರ್, ಹಳೆ.
ಪಾಯಿಂಟ್ ಮಾಡ್ಸಿದ್ವಿ ಸರ್ ಆಗಲೇ.